ಸ್ಕಿಲ್. ಇತ್ತೀಚೆಗೆ ಸದ್ದು ಮಾಡ್ತಿರೋ ಪದ ಅಂದ್ರೆ ಸ್ಕಿಲ್ ಅಂತ. ನೀವೆಲ್ಲಾದ್ರೂ ನೋಡಿ, ಮೊನ್ನೆ ಒಂದು ಕೋಟ್ ನೋಡ್ತಾ ಇದ್ದೆ, "Skills are freedom, get skilled up" ಅಂತ ಓದ್ದೆ. ಇವತ್ತಿನ ಕಗ್ಗ ಸ್ಕಿಲ್ ಬಗ್ಗೆನೆ. ಏನಂತ ನೋಡೋಣ.
ಮನದ ಭಾವಗಳ ಪೂರ್ಣದಿನೊರೆಯಲರಿತ ಕವಿ, ಇನಿತನುಂ ಬಿಡದೆ ರೂಪಿಸಲರಿತ ಶಿಲ್ಪಿ, ಅನುರೂಪದಿಂದ ವಾಸ್ತವಗೊಳಿಪ ಕೃತಿ ಚತುರ, ಧನಿಯರಿವರೆಲ್ಲಿಹರೊ ಮಂಕುತಿಮ್ಮ.
ರವಿ ಕಾಣದಿದ್ದನ್ನ ಕವಿ ಕಂಡ ಅಂತ ಹೇಳ್ತಾರೆ. ಅಂದ್ರೆ ಕವಿ ತನ್ನ ಮನಸ್ಸಿನ ಭಾವನೆಗಳನ್ನ ಅತ್ಯದ್ಭುತವಾಗಿ ಒಂದು ಪದರೂಪದಲ್ಲಿ ಇರಿಸ್ತಾನೆ. ನೋಡಕ್ಕೆ, ಓದಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಶಿಲ್ಪಿ ಒಂದೇ ಒಂದು ಸಣ್ಣ ಹುಳುಕಿಲ್ದೆ ಅದು ಹೇಗಿರ್ಬೇಕು ಅದೇ ರೀತಿಯಾಗಿ ಚಂದ ಮಾಡಿ ಕಲ್ಲನ್ನ ಕೆತ್ತುತ್ತಾನೆ. ನೋಡಕ್ಕೆ ಕಣ್ಣು ಒಂಥರ ಕಣ್ಣಿಗೆ ಒಂದು ಮುದವನ್ನ ನೀಡುತ್ತೆ ಆ ಒಂದು ಕೆತ್ತನೆಗಳು. ಹಾಗೆ ಈ ಪ್ರಪಂಚದಲ್ಲಿ ಯಾರು ಯಾವುದೇ ಕೆಲಸವನ್ನ ಏನೋ ಒಂದು ಮಿಸ್ಟೇಕ್ ಇಲ್ಲದೆ, ತಪ್ಪಿಲ್ಲದೆ, ಅತ್ಯಂತ ಸ್ಕಿಲ್ಲಿಂದ, ಅತ್ಯಂತ ನೈಪುಣ್ಯತೆಯಿಂದ ಮಾಡ್ತಾರೆ, ಅವರೇ ಧನ್ಯರು. ಅಂತ ಧನ್ಯರು ಎಲ್ಲಿದಾರಪ್ಪ ಅಂತ ಇಲ್ಲಿ ಕೇಳ್ತಾರೆ. ಅಂತ ಅಂದ್ರೆ ಅವರೆಲ್ಲ ಧನ್ಯರು ಅಂತ. ನಾನು ಆಗ್ಲೇ ಹೇಳಿದೆ, ಇತ್ತೀಚೆಗೆ ಹೆಚ್ಚು ಸದ್ ಮಾಡ್ತಿರೋದೇ ಈ ಪದ ಸ್ಕಿಲ್. ಅದರಿಂದ ನಾವೆಲ್ಲ ಒಂದು ಸ್ಕಿಲ್ ಅನ್ನು ಗಳಿಸಲೇಬೇಕು. ಸ್ಕಿಲ್ ಇದ್ರೆ ಮಾತ್ರ ನಮ್ಮ ಜೀವನ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ನಮ್ಮ ಸ್ಕಿಲ್ ಏನು, ನಾವು ಯಾವ್ದ್ರಲ್ಲಿ ಬೆಸ್ಟು, ಕೆಳಗಡೆ ಕಮೆಂಟ್ ಮಾಡಿ. ನಮಸ್ಕಾರಗಳು.